Hi hello friends, welcome to Sumangala Bhat Savi Savi kitchen. ನಾನು ಸುಮಂಗಲಾ ಭಟ್. ಈ ದಿನದ ವಿಡಿಯೋದಲ್ಲಿ ತುಂಬ ಯೂಸ್ಫುಲ್ ಆದ ನನಗೆ ತಿಳಿದಿರುವ ಕಿಚನ್ ಟಿಪ್ಸ್ ತಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರು ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೇನೆ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಮುಂದೆ ಅನೇಕ ಟಿಪ್ಸ್ ಮತ್ತು ರೆಸಿಪಿನ ಹಾಕ್ತಾ ಬರ್ತೀನಿ. ಆಗ ನಿಮ್ಮ ಮೊಬೈಲ್ಗೆ ತಕ್ಷಣ ನಾನು ಹಾಕಿದ ವಿಡಿಯೋ ಮಾಹಿತಿ ಬರುತ್ತೆ, ವಿಡಿಯೋ ಮಿಸ್ ಆಗೋದಿಲ್ಲ. ಇಷ್ಟ ಆದರೆ ನೀವು ಸಹ ಅದನ್ನು ನೋಡ್ಬೋದು, ಕಲಿಬಹುದು. ಫಸ್ಟ್ ಟಿಪ್, ನಾವು ಚಿತ್ರಾನ್ನಕ್ಕೆ, ಅವಲಕ್ಕಿಗೆ ಒಗ್ಗರಣೆಯಲ್ಲಿ ಶೇಂಗಾ ಬೀಜ ಬಳಸ್ತೇವೆ. ತುಂಬ ಜನ ಶೇಂಗಾ ಬೀಜನ ಸಪ್ರೇಟಾಗಿ ಹುರಿದು ಉಪಯೋಗಿಸ್ತಾರೆ, ಏಕೆಂದರೆ ಅದು ಒಗ್ಗರಣೆ ಒಟ್ಟಿಗೆ ಸರಿ ಬೇಯೋದಿಲ್ಲ ಅಂತ. ಆದರೆ ಒಗ್ಗರಣೆ ಜೊತೆ ಜೊತೆಯಲ್ಲೇ ಹೇಗೆ ಶೇಂಗಾ ಬೀಜನ ಬೇಯಿಸ್ಕೊಳ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ಸ್ಟೋವ್ ಮೇಲೆ ಒಂದು ಪ್ಯಾನ್ ಇಟ್ಟು ಸ್ಟೋವ್ ಆನ್ ಮಾಡಿ ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ತಣ್ಣಗಿರುವಾಗಲೇ ಶೇಂಗಾ ಬೀಜನ ಹಾಕಬೇಕು, ಬಿಸಿ ಆದಮೇಲೆ ಹಾಕಬಾರ್ದು. ನೋಡಿ, ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಕಾದ ಕೂಡಲೇ ಶೇಂಗಾ ಬೀಜ ಪಟಪಟ ಒಡೆದು ಒಳಗಿನ ಬಿಳಿ ಬಣ್ಣ ಕಾಣ್ತಾ ಇದ್ದೆ. ಈಗ ತಡ ಮಾಡದೆ ತಕ್ಷಣ ಏನೇನು ಅದಕ್ಕೆ ಹಾಕಬೇಕು ಅದನ್ನೆಲ್ಲ ಹಾಕಿ ಒಗ್ಗರಣೆ ಬೇಯಿಸ್ಕೋಬೇಕು. ನೋಡಿ, ಒಂದು ನಿಮಿಷ ಒಗ್ಗರಣೆ ಬೇಯಿಸಿದ್ದೀನಿ. ಈಗ ಸಾಸಿವೆ ಕಾಳು ಚಟಪಟ ಆಗ್ತಾ ಇದೆ, ಶೇಂಗಾ ಸಹ ಹುರಿದು ಬಂದಿದೆ. ಇಷ್ಟು ಹುರಿದ್ರೆ ಸಾಕು, ಸ್ಟೋವ್ ಆಫ್ ಮಾಡೋಣ. ಈಗ ಈ ರೀತಿ ಒಗ್ಗರಣೆ ಒಟ್ಟಿಗೆನೇ ಶೇಂಗಾ ಬೀಜನ ಹುರ್ಕೊಂಡ್ರೆ ಅದು ಗರ್ಗರಿಯಾಗಿ ಹುರಿದು ಬರುತ್ತೆ. ಪ್ಲೇಟಿಗೆ ತೆಗೆಯೋದು, ತೊಳೆಯೋದು ಎಲ್ಲ ಸಮಯ ಉಳಿಯುತ್ತೆ. ನೆಕ್ಸ್ಟ್ ಟಿಪ್ ಫ್ರೆಂಡ್ಸ್, ಮಳೆಗಾಲದಲ್ಲಿ ಉಪ್ಪು ನೀರು ಒಡೆಯುತ್ತೆ ಅಲ್ವಾ? ಹಾಗಿದ್ದರೆ ನೀರು ಒಡೆಯದ ಹಾಗೆ ಹೇಗೆ ಸಂಗ್ರಹಿಸಿಡೋದು ಅನ್ನೋದನ್ನು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಎಂಟು ಹತ್ತು ಉಪ್ಪಿನ ಪ್ಯಾಕೆಟ್ ತೊಗೊಂಡಿದ್ದೀನಿ. ಎಲ್ಲ ಉಪ್ಪನ್ನು ಬಿಸಿಲಿನಲ್ಲಿ ಒಂದು ದಿನ ಒಣಗಿಸಬೇಕು. ನೋಡಿ, ಇಲ್ಲಿ ನಾನು ಬಿಸಿಲಿನಲ್ಲಿ ಒಣ ಹಾಕಿದ್ದೀನಿ. ಇದು ತಣ್ಣಗಾದ ಮೇಲೆ ಒಂದು ಡಬ್ಬಿಯಲ್ಲಿ ಹಾಕಿಟ್ರೆ ಇದು ಮಳೆಗಾಲದಲ್ಲಿ ನೀರು ಒಡೆಯೋದೇ ಇಲ್ಲ. ನೆಕ್ಸ್ಟ್ ಟಿಪ್, ನೋಡಿ, ಮಳೆಗಾಲಕ್ಕೆ ಹುಣಸೆ ಹಣ್ಣನ್ನು ಹುಳು ಬೀಳದ ಹಾಗೆ ಹೇಗೆ ಸಂಗ್ರಹಿಸಿಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಹುಣಸೆ ಹಣ್ಣನ್ನು ಕಸ ಕಡ್ಡಿ ಎಲ್ಲ ತೆಗೆದು ಬಿಸಿಲಿನಲ್ಲಿ ಒಣ ಹಾಕಿದ್ದೀನಿ. ಈ ರೀತಿ ಮೂರು ಬಿಸಿಲು ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಇಲ್ಲಿ ನಾನು ಮೂರು ಬಿಸಿಲನ್ನು ಹಾಕಿ ಹುಣಸೆ ಹಣ್ಣನ್ನು ಒಣಗಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಒಂದು ಗಾಳಿ ಆಡದ ಡಬ್ಬಿಯನ್ನು ತಗೊಳ್ಬೇಕು.
ಇಷ್ಟು ಉಪ್ಪು ತಗೊಂಡಿದ್ದೀನಿ. ಇಷ್ಟು ಹಾಕ್ಬೇಕಂತೇನಿಲ್ಲ, ಎಷ್ಟು ಆಗತ್ತೆ ಅಷ್ಟು ಹಾಕಬೇಕು. ನೋಡಿ, ಈಗ ಇದು
ಹಾಕ್ತಾ ಹಾಕ್ತಾ ನಾವು ಡಬ್ಬಿನ ತುಂಬಬೇಕು. ನೋಡಿ, ನಾನು ಒಂದು ಸಾರಿಗ ಹುಣಸೆಹಣ್ಣು ಹಾಕಿದ್ದೀನಿ, ಅದ್ರ ಮೇಲೆ ಮತ್ತೆ ಉಪ್ಪು ಹಾಕ್ತಾ ಇದ್ದೀನಿ. ಮತ್ತೆ ಒಂದು ಹಾಸು ಹುಣಸೆಹಣ್ಣು ಹಾಕ್ತಾ ಇದ್ದೀನಿ, ಮತ್ತೆ ಉಪ್ಪು ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಹಾಸು ಹುಣಸೆಹಣ್ಣು ಹಾಕ್ತಾ ಬರಬೇಕು. ಈ ರೀತಿ ಮೇಲೆ ಮತ್ತೆ ಸ್ವಲ್ಪ ಉಪ್ಪನ್ನು ಹರಡಿ ಅದನ್ನು ಮುಚ್ಚಳ ಹಾಕಿ ಗಟ್ಟಿ ಇಟ್ಟರೆ ಒಂದು ವರ್ಷ ಅಲ್ಲ ಎರಡು ವರ್ಷ ತನಕನೂ ಇದು ಹಾಳಾಗೋದಿಲ್ಲ. ಅದು ರೆಕ್ಕೆ ಬರೋ ಹುಳ ಸಮೇತ ಆಗೋದಿಲ್ಲ. ನೆಕ್ಸ್ಟ್ ಟಿಪ್ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕಸದಿಂದ ರಸ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕರಟೆ ಚಿಪ್ಪನ್ನು ತೊಗೊಂಡಿದ್ದೀನಿ. ಈ ಕರಟೆ ಚಿಪ್ಪನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಒಂದು ದಿನ ಅದನ್ನು ನೆನೆಲಿಕ್ಕೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ನಿನ್ನೆ ನೆನೆಸಿಟ್ಟ ಕರಟ ಚೆನ್ನಾಗಿ ನೆಂದಿದೆ.
ಮಾಡೋಣ.
ಈಗ ಅದರ ಮೇಲಿಂದ ಕಸನೆಲ್ಲ ಒಂದು ಚಾಕು ತಗೊಂಡು ಕೆರೆಸ್ಬೇಕಾಗುತ್ತೆ. ಈ ರೀತಿ ಕರಟನ್ನು ಕೆರೆಸಿದ್ರೆ ಅದರಲ್ಲಿರೋ ಜುಂಗೆಲ್ಲ ಕ್ಲೀನ್ ಆಗುತ್ತೆ ಮತ್ತು ಆ ಚಾಕು ಸಹ ತುಂಬಾ ಶಾರ್ಪ್ ಆಗುತ್ತೆ.
ನೋಡಿ, ಈ ರೀತಿ ಸುಂಗನ್ನೆಲ್ಲ ಸರಿ ಇದನ್ನು ಕ್ಲೀನ್ ಮಾಡಿ ತಗೊಳ್ಬೇಕು. ಪೂರ್ತಿ ತೆಗಿಬೇಕು ಇದ್ರದ್ದು ಸುಂಗ. ನೋಡಿ ಫ್ರೆಂಡ್ಸ್, ಒಂದು ಹತ್ತು ನಿಮಿಷದಲ್ಲಿ ಇದು ಕ್ಲೀನ್ ಆಯಿತು. ಅದರ ಇದ್ರ ಜೊತೆಗೆ ಜೊತೆಗೆ ಇದು ಸಹ, ಇದು ಶಾರ್ಪ್ ಹೋಗಿತ್ತು, ಇದು ಶಾರ್ಪ್ ಆಯಿತು ನೋಡಿ. ಇದು ಸಹ ಚಾಕು ಸಹ ಶಾರ್ಪ್ ಆಗಿದೆ ನೋಡಿ, ಇದು ಸಹ ತುಂಬ ಶಾರ್ಪ್ ಆಯಿತು.
ಕರಟೆ ಚಿಪ್ಸ ತುಂಬ ಕ್ಲೀನಾಗಿದೆ. ಇದನ್ನು ಈಗ ಒಣಗಿಸ್ಬೇಕು. ನೋಡಿ, ಉಪ್ಪಿನ ಡ್ರಮ್ಮಲ್ಲಿ ನಾನು ಉಪ್ಪನ್ನು ತೆಗಿಲಿಕ್ಕೆ ಅದಕ್ಕೆ ಆ ಕರಟನ್ನು ಹಾಕಿಟ್ಟಿದ್ದೀನಿ. ನೋಡಿ, ಇದರಲ್ಲಿ ಕಾಣ್ತಾ ಇದೆ. ನೋಡಿ, ನಾನು ಇದನ್ನು ಉಪಯೋಗಿಸ್ತಾ ಎಂಟು ಹತ್ತು ವರ್ಷ ಆಯಿತು, ತುಂಬಾ ಚೆನ್ನಾಗಿದೆ. ಈ ರೀತಿ ನೀವು ಸಹ ಈ ಕರಟೆ ಚಿಪ್ಪನ್ನು ಮಾಡಿಕೊಂಡು ಉಪ್ಪಿಗೆ ಹಾಕಿಟ್ಕೊಂಡ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಫ್ರೆಂಡ್ಸ್, ನೀವು ಸಹ ಈ ರೀತಿ ಮಾಡ್ಕೊಂಡು ನೋಡಿ ಮತ್ತು ನಿಮಗೆ ಯೂಸ್ ಆಯಿತಾ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಲೇಬೇಡಿ. ನನಗೆ ತುಂಬಾ ಖುಷಿಯಾಗುತ್ತೆ ನೀವು ಕಾಮೆಂಟ್ ಹಾಕಿದರೆ. ನೋಡಿ, ನಾವು ಕಿಚನ್ನಲ್ಲಿ ಏನೋ ಕಾಯಿಪಲ್ಯ ಹೆಚ್ಚಿ ಇಟ್ಟಿರ್ತೀವಿ, ಲಿಂಬೆ ಕಡಿ ಹಿಂಡಿ ಇಟ್ಟಿರ್ತೀವಿ, ಅಥವಾ ಸಿಂಕಲ್ಲಿ ನಾವು ತೊಳೆದದ್ದು ಕಸ ಕಡ್ಡಿ ಬಿದ್ದಿರುತ್ತೆ. ಈ ಇಟ್ಟ ಸ್ವಲ್ಪ ಹೊತ್ತಿಗೆ ರೆಕ್ಕೆ ಇರೋ ಸಣ್ಣ ಹುಳು ಅದನ್ನು ಮುತ್ತಿಕೊಳ್ಳುತ್ತೆ. ಆ ಹುಳಕ್ಕೆ ನಾವು ಗುಂಗಾರು ಹೇಳ್ತೇವೆ. ಇದನ್ನು ಓಡಿಸಲು ಒಂದು ಟಿಪ್ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಅಗಲ ಬಾಯಿ ಬಾಟ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಈ ರೀತಿ ಮುಕ್ಕಾಲು ಭಾಗ ನೀರು ಹಾಕ್ಕೊಳ್ಬೇಕು. ನಂತರ ಇದಕ್ಕೆ ಸೋಪಿನ ಪುಡಿ ಅಥವಾ ಸೋಪಿನ ಜೆಲ್ ಸೇರಿಸ್ಕೊಳ್ಬೋದು. ಅದನ್ನು ಸರಿ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಹಿಂಡಿದ ಲಿಂಬೆ ಕಡಿ, ಕೊಳೆತ ಬಾಳೆಹಣ್ಣು ಅಥವಾ ಸಿಪ್ಪೆ, ಕಾಯಿಪಲ್ಯ ಸಿಪ್ಪೆ ಅದರೊಳಗೆ ಹಾಕಬೇಕು. ಇದಾದ ಮೇಲೆ ಒಂದು ಪ್ಲಾಸ್ಟಿಕ್ ಕೊಟ್ಟೆ ತೊಗೊಂಡಿದ್ದೀನಿ. ಇದನ್ನು ಬಾಟ್ಲಿಗೆ ಸರಿ ಮುಚ್ಚೋ ಹಾಗೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಇದನ್ನು ಬಾಯಿಗೆ ಮುಚ್ಚಿ ರಬ್ಬರ್ ಬ್ಯಾಂಡ್ ಹಾಕಿದ್ದೀನಿ. ಈಗ ಈ ಪ್ಲಾಸ್ಟಿಕ್ಕಿಗೆ ಒಂದು ಕಬ್ಬಿಣದ ತಂತಿ ಕಾಸಿ ಈ ರೀತಿ ಅಗಲ ಹೋಲ್ ಮಾಡ್ಕೊಳ್ಬೇಕು. ಇದನ್ನು ಸಿಂಕ್ ಪಕ್ಕದಲ್ಲಿ ಇಟ್ಟರೆ ಆ ರೆಕ್ಕೆ ಹುಳು ಬರೋದೇ ಇಲ್ಲ, ಎಲ್ಲ ಓಡಿ ಹೋಗುತ್ತೆ. ಕೆಲವು ಬಾಟ್ಲಿ ಒಳಗೆ ಬಿದ್ದಿರುತ್ತೆ. ಎಂಟೆಂಟು ದಿನಕ್ಕೆ ಕ್ಲೀನ್ ಮಾಡಿ ಮತ್ತೆ ಅದೇ ರೀತಿ ಸಿಪ್ಪೆ ಹಾಕಿ ಇಟ್ಟರೆ ಆ ಹುಳು ಅಡುಗೆ ಮನೆಗೆ ಬರೋದೇ ಇಲ್ಲ. ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಹಾಕಿ. ಹಾಗೆಯೇ ಇನ್ನು ಅನೇಕ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.